ನಮಸ್ಕಾರ ವೀಕ್ಷಕರೇ, ಅಖಿಲ ಕರ್ನಾಟಕ ಗೆಳೆಯರ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಹಾಗೂ ಕನ್ನಡ ಸೇವೆಯನ್ನೇ ತನ್ನ ಉಸಿರು ಎಂದು ಹಾಗೂ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಅಪ್ಪಟ ಅಭಿಮಾನಿಯಾಗಿ ಕನ್ನಡ ಶಾಲೆಗಳಲ್ಲಿ ಮಕ್ಕಳಿಗೆ ಉಚಿತ ನೋಟ್ಬುಕ್ ವಿತರಣೆ ಹಾಗೂ ಶಾಲೆಗಳಲ್ಲಿ ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಹಾಗೂ ಬಡವರಿಗೆ ಉಚಿತವಾಗಿ ಆರೋಗ್ಯ ತಪಾಸಣೆ ಶಿಬಿರ ಹಾಗೂ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು ಹಾಗೂ ನಾಡು ನುಡಿ ಜಲ ಭಾಷೆ ವಿಚಾರದಲ್ಲಿ ಸದಾ ಹೋರಾಟ ಮಾಡುತ್ತಾ ಧ್ವನಿಯಾಗಿ ಇರುವಂತಹ ಇವರ ಸೇವೆಯನ್ನು ಗುರುತಿಸಿ ಗೌರವ ಡಾಕ್ಟರೇಟ್ ಲಭಿಸಿದ್ದು, ಡಾಕ್ಟರ್ ಸಿ ಗ ಮಂಜುನಾಥ್ ರವರಿಗೆ 50ನೇ ವರ್ಷದ ಜನ್ಮದಿನದ ಅದ್ದೂರಿ ಸಂಭ್ರಮಾಚರಣೆಯನ್ನು.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ.
ಇವತ್ತು ನಮ್ಮ ಅಖಿಲ ಕರ್ನಾಟಕ ಗೆಳೆಯರ ಬಳಗದ ಸಂಸ್ಥಾಪಕ ಹಾಗೂ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಸಿ ಗ ಮಂಜುನಾಥ್ ಅವರ ಹುಟ್ಟುಹಬ್ಬ ವತಿಯಿಂದ ನಾವು ಹಾಗೂ ನಮ್ಮ ಮಹಿಳಾ ಘಟಕದಿಂದ ಶುಭ ಕೋರಬೇಕು ಅಂತ ಬಂದಿದ್ದೀವಿ. ತಾಯಿ ಭುವನೇಶ್ವರಿ ಅವರಿಗೆ ಆರೋಗ್ಯ, ಆಯುಷು, ಯಶಸ್ವಿ ಕೀರ್ತಿ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೇನೆ.
ನಮ್ಮ ಮಹಿಳಾ ಘಟಕದ ವತಿಯಿಂದ ನಮ್ಮ ರಾಜ್ಯಾಧ್ಯಕ್ಷರಿಗೆ 50 ವರ್ಷದ ಹುಟ್ಟುಹಬ್ಬನ ಮಾಡೋಕ್ಕೆ ಎಲ್ಲರೂ ಸೇರಿ ಮಾಡ್ತಾಯಿದ್ದೀವಿ. ಎಲ್ಲ ಒಳ್ಳೆಯದಾಗಲಿ ಅಂತ ಕೇಳ್ಕೊಂತೀವಿ.
ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ, ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ನನ್ನ ಆತ್ಮೀಯ ಮಿತ್ರರು, ಅಖಿಲ ಕರ್ನಾಟಕ ಗೆಳೆಯರ ಬಳಗದ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ನಮ್ಮೆಲ್ಲರ ಪ್ರೀತಿ ಪಾತ್ರರಾಗಿರ್ತಕ್ಕಂಥ ಡಾಕ್ಟರ್ ಸಿ ಗ ಮಂಜುನಾಥ್ ಅವರ 51ನೇ ಹುಟ್ಟುಹಬ್ಬ. ಇದರ ಪ್ರಯುಕ್ತ ನಾವೆಲ್ಲರೂ ಸೇರಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರಲು ಬಂದಿದ್ದೇವೆ. ದೇವರವರಿಗೆ ಒಳ್ಳೆಯ ಆರೋಗ್ಯ, ಆಯುಷ್ಯು, ಶಕ್ತಿ ನೀಡಿ ಇನ್ನು ಮುಂದೆ ಅತಿ ಹೆಚ್ಚಿನ ರೀತಿಯಾಗಿ ಅತಿ ಉತ್ಸಾಹದಿಂದ ಕನ್ನಡ ನಾಡು ನುಡಿ ಸೇವೆಗೋಸ್ಕರ ಅವರು ಅವಿರತವಾಗಿ ಶ್ರಮಿಸಲಿ, ಅದಕ್ಕೆ ಬೇಕಾಗಿರ್ತಕ್ಕಂಥ ಚೈತನ್ಯವನ್ನು ದೇವರವರಿಗೆ ದಯಪಾಲಿಸಲಿ ಅಂತ ಆ ತಾಯಿ ಭುವನೇಶ್ವರಿಯಲ್ಲಿ ಈ ಮೂಲಕವಾಗಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ. ಹುಟ್ಟುಹಬ್ಬದ ಶುಭಾಶಯ ಮಂಜುನಾಥ್.
ಬಳಗದಿಂದ ನಮ್ಮ ರಾಜ್ಯಾಧ್ಯಕ್ಷರಾದ ಸಿ ಗ ಮಂಜಣ್ಣನವರಿಗೆ 51ನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಅವರಿಗೆ ನಮ್ಮ ಸಂಘ ಸಂಸ್ಥೆಗಳನ್ನು ಇನ್ನೂ ಎತ್ತರಕ್ಕೆ ಬೆಳೆಸಿ ನಾಡು ನುಡಿ ಕನ್ನಡಕ್ಕಾಗಿ ತನ್ನ ಪ್ರಾಣವನ್ನೇ ಮುಡುಪಾಗಿಟ್ಟು ಹೋರಾಟ ಮಾಡುತ್ತಾ ಇದ್ದಾರೆ. ಇದೇ ಶಕ್ತಿ ಇನ್ನು ಮುಂದೆ ಕೊಡಲಿ ಅಂತ ಹಾರೈಸ್ತೀನಿ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಕನ್ನಡಕ್ಕಾಗಿ ಜನನ, ಕನ್ನಡಕ್ಕಾಗಿ ಮರಣ, ಕನ್ನಡತನಕ್ಕೆ ನಮ್ಮ ಉಸಿರೇ ಚಿರಋಣಿ. ಮುತ್ತಂತಿರೋ ಈ ಮಣ್ಣಲ್ಲಿಯೇ ನಿಮ್ಮ ಮಗನಾಗಿ ಹುಟ್ಟುವೆನ ಪ್ರತಿ ಜನ್ಮ ಪ್ರತಿ ಜನ್ಮ. ಕನ್ನಡಕ್ಕಾಗಿ ಜನನ, ಕನ್ನಡಕ್ಕಾಗಿ ಮರಣ, ಕನ್ನಡತನಕ್ಕೆ ನಮ್ಮ ಉಸಿರೇ ಚಿರಋಣಿ. ಸ್ನೇಹವಿದೆ, ಬಂಧವಿದೆ ನಾವಾಡು ಮಾತೊಳಗೆ, ತ್ಯಾಗವಿದೆ, ತಾಳ್ಮೆಯಿದೆ ಈ ಮಣ್ಣ ಮಡಿಲೊಳಗೆ. ಕೋಟ್ಯಾನು ಕೋಟಿ ಹೃದಯವ ಮೀಟಿ ಅರಳಲಿ.
ಜನ್ಮದಿನ ಅಂತ ಹೇಳೋದಕ್ಕಿಂತ ಪುನರ್ಜನ್ಮ ಅಂತ ಹೇಳ್ಬೋದು. ತಾಯಿ ಭುವನೇಶ್ವರಿ ಆ ಅಮ್ಮನ ಸೇವೆ ಇನ್ನೂ ಎಷ್ಟು ಬಾಕಿ ಇದೆಯೋ ಅದನ್ನ ನನ್ನ ಕೈಯಲ್ಲಿ ಮಾಡಿಸ್ಕೊಳ್ಳೋ ಆಸೆಯಿಂದ ನನ್ನ ತಾಯಿ ನಮ್ಮಮ್ಮ ವರ್ಷ ವರ್ಷ ಹಾರೈಸಿ ನಡಿಕಂದ ನಡಿಕಂದ ಅನ್ನೋ ಧಾಟಿಯಲ್ಲಿ ಆ ತಾಯಿ ನನ್ನ ಹೊಡೆದು ಎಬ್ಬರಿಸ್ತಾವಳೆ. ಈ ಪ್ರಾಣ ಇರೋದೇ ಹೋರಾಟಕ್ಕೋಸ್ಕರ. ಅದರಲ್ಲೂ ಕನ್ನಡ ಹೋರಾಟಗಾರ, ಕನ್ನಡ ಹೋರಾಟಕ್ಕೆ ಕನ್ನಡಕ್ಕಾಗಿ ನನ್ನ ಜೀವ ಬೇಕಾದ್ರೂ ಕೊಡೋದಕ್ಕೆ ನಾನು ಸಿದ್ಧವಾಗಿದ್ದೆ. ಯಾಕಂದ್ರೆ ನಾವು ಸರ್ಕಾರಿ ಶಾಲೆ ಬಂದ ಜನ ನಾವು. ನಮಗೆಲ್ಲ ಒಂದು ವಿನಯ, ಸಂಸ್ಕೃತಿ ಪ್ರತಿ ಒಂದು ಕನ್ನಡನೇ. ಎಲ್ಲ ಮಹಾಕವಿಗಳ ಗ್ರಂಥಗಳನ್ನ ಓದಿ ನಾವು ಈ ಒಂದು ಕಾರ್ಯಕ್ಕೆ ನಾನು ಕೈ ಹಾಕಿದೆ. ಏನಾದರೂ ಸಾಧಿಸ್ಬೇಕು, ಅದು ನಮ್ಮ ಭಾಷೆಯಲ್ಲೇ ಸಾಧಿಸ್ಬೇಕು ಅಂತ ನನ್ನ ಒಂದು ಮನಸ್ಸು.
ಸಹಿತ ನಾನು ಚಿಕ್ಕ ಹುಡುಗನಿಂದನೂ ಇದೇ ಒಂದು ತಲೆಯಲ್ಲಿ ಇಟ್ಕೊಂಡು, ಅದರಲ್ಲೂ ಅಣ್ಣವರು ಅಂದರೆ ಡಾಕ್ಟರ್ ರಾಜ್ಕುಮಾರ್ ಅವರು ನನ್ನ ಆರಾಧ್ಯ ದೈವ. ಅವರ ಪ್ರೇರಣೆಯಿಂದ ಬೆಳೆದ ನಾನು, ಅವರ ಹಿಂಬಾಲಕನಾಗಿ ಬೆಳೆದ ನಾನು, ಕನ್ನಡನೇ ಉಸಿರು ಅಂತ ನಾನು ಬೆಳೆದೆ. ಅದರಿಂದ ಈ ಉಸಿರಿರೋವರೆಗೂ ಕನ್ನಡ.